ಭಾರತೀಯ ಜೀವ ವಿಮಾ ನಿಗಮ ಸ್ಥಾಪನೆಯಾಗಿ ಅರವತ್ತೆಂಟು ವರ್ಷಗಳು ಕಳೆದಿರುವ ಹಿನ್ನೆಲೆಯಲ್ಲಿ ಭಾರತೀಯ ಜೀವ ವಿಮಾ ನಿಗಮದಿಂದ ಅರವತ್ತೆಂಟನೇ ವರ್ಷದ ಇನ್ಸೂರೆನ್ಸ್ ವೀಕ್ ಆಚರಣೆ ಮಾಡುತ್ತಿರುವುದರಿಂದ ಚಿಂತಾಮಣಿ ನಗರದಲ್ಲಿನ ಭಾರತೀಯ ಜೀವ ವಿಮಾ ನಿಗಮದಲ್ಲಿ ಕೂಡ ಅರವತ್ತೆಂಟನೇ ವರ್ಷದ ಇನ್ಸೂರೆನ್ಸ್ ವೀಕ್ ಆಚರಣೆಯನ್ನು ಮಾಡಲಾಯಿತು. ಚಿಂತಾಮಣಿ ಬ್ರಾಂಚ್ನ senior branch manager A S Rukmini ಮತ್ತಿತರರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಸಿಹಿ ಹಂಚುವುದರ ಮೂಲಕ ಸಂಭ್ರಮಾಚರಣೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಚಿಂತಾಮಣಿ ಬ್ರಾಂಚ್ನಲ್ಲಿ ಮೊದಲ ಪಾಲಿಸಿ ಪಡೆದ ನಿವೃತ್ತ ರೇಷ್ಮೆ ಇಲಾಖೆ ಅಧಿಕಾರಿ ಮನಾಪರವರನ್ನು ಆತ್ಮೀಯವಾಗಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಎ ಬಿ ಎಂ ಸೋಮಣ್ಣ, ಎಸ್ ಬಿ ಎಗಳಾದ Ashwath Kumar, D V Manjunath, D O N Subrayappa, H G O Srikanth, D Parandhama, H G A G Venkataramanappa, P T Lakshmaiah ಸೇರಿದಂತೆ ಭಾರತೀಯ ಜೀವ ವಿಮಾ ನಿಗಮದ ಎಲ್ಲ ಸಿಬ್ಬಂದಿ ಹಾಗೂ ಅಭಿವೃದ್ಧಿ ಅಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ L I C day ಶುಭಾಶಯಗಳು. ಇವತ್ತು ನಾವು ನಮ್ಮ ಅರವತ್ತೆಂಟನೇ ವಾರ್ಷಿಕೋತ್ಸವವನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಏನು ಅರವತ್ತೆಂಟು ವರ್ಷದಲ್ಲಿ ನಾವು ಸಾಧನೆಯನ್ನು ಮಾಡ್ತಾ ಬಂದಿದ್ದೀವಿ ವರ್ಷ ವರ್ಷಕ್ಕೂ, ಹಾಗೇನೆ ಇನ್ನು ಮುಂಬರುವ ದಿನಗಳಲ್ಲಿ ಕೂಡ ನಮ್ಮ ರೆಕಾರ್ಡ್ಸ್ನ ನಾವೇ ಬ್ರೇಕ್ ಮಾಡ್ತಾ L I C ಉತ್ತಮ ಮಟ್ಟಕ್ಕೆ ಟೋಟಲ್ ಡಿಜಿಟೈಸೇಷನ್ನಲ್ಲಿ ನಮ್ಮ ಎಲ್ಲ ಏಜೆಂಟ್ ಮಿತ್ರರನ್ನ, ಫೀಲ್ಡ್ ಫೋರ್ಸ್ನ ಸಶಕ್ತವನ್ನಾಗಿ ಮಾಡುತ್ತಾ ಆ ನಿಟ್ಟಿನಲ್ಲಿ ಹೊಸ ಹೊಸ ಪ್ರಾಜೆಕ್ಟ್ಗಳನ್ನು ತಗೊಂಡು ಬಂದು ಹೊರಹೊಮ್ಮಿ ದೇಶದಲ್ಲೇನೆ ಪಯನೀರ್ ಅಂದರೆ L I C ಅನ್ನುವಂತಹ ನಿಟ್ಟಿನಲ್ಲಿ ನಾವು ಬೆಳವಣಿಗೆಯನ್ನು ನೋಡ್ತಾ ಇದ್ದೇವೆ ಮತ್ತೆ ಕಾಣುವಂಥ ಸಾಧ್ಯತೆಗಳಿದೆ. ಇವತ್ತು ನಮ್ಮ ಶೇರ್ ಮಾರ್ಕೆಟಲ್ಲಿ ಏನು ಲಿಸ್ಟಿಂಗ್ ಮಾಡಿದ್ದೇವೆ, ಆರು ರೂಪಾಯಿ ಪರ್ ಶೇರ್ ಮೂಲಕ ಇನ್ನೂ ಹೆಚ್ಚು ಕೊಡುವ ಮೂಲಕ ನಾವು ನಮ್ಮ ಷೇರುದಾರರಿಗೆ ಕೂಡ ಆ, ಒಂದು ಫಾಯಿದಾವನ್ನ ಕೊಡ್ತಾ ಇದ್ದೇವೆ, ಡಿವಿಡೆಂಡ್ ಅನ್ನ. ಇದು ತುಂಬಾ ಒಳ್ಳೆ ಉತ್ತಮ ರೀತಿಯ ಬೆಳವಣಿಗೆ. ಹಾಗೂ ಇನ್ನು ಮುಂಬರುವ ದಿನಗಳಲ್ಲಿ ಏನೇ ಚಾಲೆಂಜಸ್ ಇದ್ರೂ ಕೂಡ ಅದನ್ನೆಲ್ಲ ಈಗಲೇ ಫೋರ್ಕಾಸ್ಟ್ ಮಾಡಿ ನಮ್ಮನ್ನ ಎಕ್ವಿಪ್ ಮಾಡಿಕೊಂಡು ನಾವು ಅಭಿವೃದ್ಧಿಯ ಪಥದಲ್ಲಿ ನಡೀತಾ ಇದ್ದೇವೆ ಅಂತ ಹೇಳೋಕೆ ನನಗೆ ತುಂಬಾ ಸಂತೋಷ ಆಗುತ್ತೆ. ಈ ಸಂದರ್ಭದಲ್ಲಿ ಎಲ್ಲರಿಗೂ once again I wish you a very happy L I C day. Thank you.